ಎಲ್ಲರಿಗೂ ನಮಸ್ಕಾರ. ಇಂದಿನ ದಿನ ನಾವು BSc 4ನೇ ಸೆಮ್ನ ನಿಮ್ಮೊಡನಿದ್ದು ನಿಮ್ಮಂತಾಗದೆ ಎಂಬ ವರದ 4ರ ಪದ್ಯಭಾಗವನ್ನು ಗಮನಿಸ್ತಾ ಇದ್ದೇವೆ. KS Nisar Ahmed ಅವರು ಬರೆದಿರ್ತಕ್ಕಂಥದ್ದು. ನವ್ಯ ಕಾಲದ ಕಾಲಘಟ್ಟದಲ್ಲಿ ಕಾವ್ಯಕ್ಕೆ ನವ್ಯತೆಯನ್ನು ತುಂಬಿರ್ತಕ್ಕಂತಹ ನಿತ್ಯೋತ್ಸವದ ಕವಿ ಇವರು KS Nisar Ahmed ಆಗಿರ್ತಾರೆ. ಅವರ ಪೂರ್ಣ ಹೆಸರು ಕೊಕ್ಕರೆ ಹೊಸಳ್ಳಿ ಶೇಖ್ ಹೈದರ್ ನಿಸಾರ್ ಅಹಮದ್ ಆಗಿರ್ತದೆ. ಅವರು 1-12 ಡಿಸೆಂಬರ್ 1, 1939ರಂದು ಬೆಂಗಳೂರು ಜಿಲ್ಲೆಯ ದೇವನಹಳ್ಳಿಯಲ್ಲಿ ಜನಿಸಿರ್ತಾರೆ. ಪ್ರಾಥಮಿಕ ಮತ್ತು ಮಾಧ್ಯಮಿಕ ಶಿಕ್ಷಣವನ್ನು ಅವರು ಬೆಂಗಳೂರು ಮತ್ತು ಹೊಸಕೋಟೆಯಲ್ಲಿ ಮುಗಿಸಿರ್ತಾರೆ. ಬೆಂಗಳೂರು ವಿಶ್ವವಿದ್ಯಾಲಯದಿಂದ MSc ಪದವಿಯನ್ನು ಪಡ್ಕೊಂಡು ಸರ್ಕಾರಿ ಕಾಲೇಜಿನಲ್ಲಿ ಭೂಗರ್ಭಶಾಸ್ತ್ರ ಅಂದರೆ ಜಿಯಾಲಜಿಯ ಉಪನ್ಯಾಸಕರಾಗಿ ಅವರು ಬೆಂಗಳೂರು, ಚಿತ್ರದುರ್ಗ ಮತ್ತು ಶಿವಮೊಗ್ಗ ಕಾಲೇಜುಗಳಲ್ಲಿ ಅವರು ಸೇವೆಯನ್ನು ಸಲ್ಲಿಸಿರ್ತಾರೆ. ಇವರ ಕೆಲವೊಂದು ಕೃತಿಗಳು ಅಂತ ಬಂದುಬಿಟ್ರೆ ಮನಸ್ಸು ಗಾಂಧಿ ಬಜಾರು, ನೆನೆದವರ ಮನದಲ್ಲಿ, ಸಂಜೆ 5ರ ಮಳೆ, ಸುಮುಹೂರ್ತ, ನಾನೆಂಬ ಪರಕೀಯ, ನಿತ್ಯೋತ್ಸವ, ಆಕಾಶಕ್ಕೆ ಸರಹದ್ದುಗಳಿಲ್ಲ ಇನ್ನು ಮುಂತಾದ ಕವನ ಸಂಕಲನಗಳು ಪ್ರಕಟವಾಗಿವೆ. ಮತ್ತು ಈ ನಿಮ್ಮೊಡನಿದ್ದು ನಿಮ್ಮಂತಾಗದೆ ಎನ್ನುವಂತಹ ಕವಿತೆಯಲ್ಲಿ ಇವರು ಸ್ವಲ್ಪ ವ್ಯಂಗ್ಯವನ್ನು ಸಹ ಅಳವಡಿಸಿ ಹೇಗೆ ಅವರು ಒಂದು ಅಲ್ಪಸಂಖ್ಯಾತ ಸಮುದಾಯದಿಂದ ಬಂದಿದ್ದರೂ ಹೇಗೆ ಬೇರೆ ಬೇರೆ ರೀತಿಯ ಶೋಷಣೆಗಳಿಗೆ ಅಥವಾ ಯಾವ ರೀತಿಯ ಅವರ ಭಾವನೆಗಳಿಗೆ ಒಳಪಟ್ಟಿದ್ರು ಅಂತ ತಮ್ಮ ತಲ್ಲಣವನ್ನು ಇದರಲ್ಲಿ ಅಭಿವ್ಯಕ್ತಪಡಿಸಿದ್ದಾರೆ. ಒಂದೇ ನೆಲದಲ್ಲಿದ್ದರೂ ತಾವು ಬೇರೆ ಅಂತ ಎನಿಸ್ಕೊಳ್ಳುವಂತಹ ಈ ಒಂದು ಪರಕೀಯ ಭಾವ, ಸಮಾನತೆ ಬೇಕು ಅಂತ ಅಂದರೂ ಅಸಮಾನತೆಯನ್ನು ನಾವು ನಾವೇ ಹಾಕ್ಕೊಂಡಂತಹ ಪರಿಸ್ಥಿತಿಯನ್ನು ಇವರು ಇಲ್ಲಿ ವರ್ಣಿಸ್ತಾರೆ. ಅವರ ಮನಸ್ಸಿನ ಭಾವನೆಗಳನ್ನ ಇಲ್ಲಿ ಹೇಳಿದ್ದಾರೆ. ಪದ್ಯವನ್ನು ನೋಡ್ತಾ ಹೋದರೆ, ನಿಮ್ಮೊಡನಿದ್ದು ನಿಮ್ಮಂತಾಗದೆ, ಜಗ್ಗಿದ ಕಡೆ ಬಾಗದೆ, ನಾನು ನಾನೇ ಆಗಿ ಈ ನೆಲದಲ್ಲಿ ಬೇರೊತ್ತಿದರೂ ಬೀಗಿ ಪರಕೀಯನಾಗಿ ತಲೆ ಎತ್ತುವುದಿದೆ ನೋಡಿ, ಅದು ಬಲು ಕಷ್ಟದ ಕೆಲಸ. ನಿಮ್ಮ ಜೊತೆಗೆ ಇದ್ದೀವಿ, ಆದರೆ ನಿಮ್ಮ ಥರ ಆಗಿಲ್ಲ.
ಜಗ್ಗಿದ ಕಡೆ ಬಾಗದೆ, ಯಾವುದೇ ಕಡೆನೂ ಹೋಗ್ತಾ ಇಲ್ಲ ನಾವು. ನಾನು ನಾನೇ ಆಗಿ ಉಳಿದ್ಬಿಟ್ಟಿದ್ದೀನಿ. ನೀವು ಆ ಕಡೆ ಕರಿತೀರಿ, ನಾ ಆ ಕಡೆ ಬರೋಕ್ಕಾಗಲ್ಲ, ಈ ಕಡೆ ಕರಿತೀರಿ ಆಗಲ್ಲ. ಇದೇ ನೆಲದಲ್ಲಿ ಹುಟ್ಟಿ ಬೆಳೆದು ದೊಡ್ಡವನಾಗಿದ್ದೀನಿ, ಇದೇ ನಂದು ಬೇರು, ಇದೇ ನಂದು ಮೂಲ. ಅಂದರೂ ನಾನು ಪರಕೀಯ ಅನ್ನುವಂತಹ ಭಾವನೆ ಇದೆ ನೋಡಿ. ಆ ಪರಕೀಯ ಅನ್ನುವಂತಹ ಭಾವನೆಯಿಂದ ಜೀವನ ನಡೆಸೋತಿದೆ ನೋಡಿ, ಅದು ಬಹಳ ಕಷ್ಟದ ಕೆಲಸ ಆಗಿದೆ. ವೃತ್ತದಲ್ಲಿ ಉನ್ಮತ್ತರಾದ ನಿಮ್ಮ ಕುಣಿತ ಕುಡಿತ ಕುಣಿತ ಕೂಟಗಳು ಕೆಣಕಿ ಕುಣಿಕೆ ಎಸೆದಿದ್ದರೂ ಪಂಚೇಂದ್ರಿಯಕ್ಕೆ ಲಗಾಮು ಜಡಿದು ಜಾರದೆ ನಿಮ್ಮತ್ತ ಸಂಯಮವನ್ನು ಪೋಷಿಸಿ ಸಾಕುತ್ತಾ ರೇಖೆಯಲ್ಲೇ ದೊಂಬರಾಟ ನಡೆಸುವುದಿದೆ ನೋಡಿ, ಅದು ಬಲು ಕಷ್ಟದ ಕೆಲಸ. ಇವರು ಮೂಲತಃ ಬೇರೆ ಸಂಪ್ರದಾಯವನ್ನು ಹೊಂದಿದ್ದು, ಅಂದರೆ ಅವರು ಮೂಲತಃ ಮುಸಲ್ಮಾನರಾಗಿದ್ದರೂ ಸಹ ಹಿಂದೂ ಕಮ್ಯುನಿಟಿಯಲ್ಲಿ ಅವರು ಕಂಡು ಅದನ್ನು ಹಿಂದೂ ಕಮ್ಯುನಿಟಿಯನ್ನು ಸಮುದಾಯವನ್ನು ಅವರು ಕಂಡು ಬೆಳೆದಿದ್ದಾರೆ. ಹಿಂದೂ ಸಮುದಾಯದ ಯಾವ ಯಾವ ರೀತಿಯ ಕುಣಿತ ಕುಡಿತ ಕೂಟಗಳು, ಸಭೆಗಳು, ಚರ್ಚೆಗಳು, ಅವ್ರದ್ದು ಯಾವ್ಯಾವ ಫ್ರೆಂಡ್ ಸರ್ಕಲ್ಸ್ ಎಲ್ಲ ಆ ಸಭೆಯಲ್ಲಿ ಅವರು ನಿರತರಾಗಿರ್ತಾರಲ್ಲ ಮನಸ್ಸಿಂದ ಮತ್ತು ಬುದ್ಧಿಯಿಂದ, ಅದೆಲ್ಲ ನಂಗೆ ಕಾಣ್ತಾ ಇದೆ. ನೀವು ಅದನ್ನು ಕೆಣಕ್ತಿದ್ದೀರಾ, ನನಗೂ ನಾನು ಸಹ ನಿಮ್ಮ ಜೊತೆ ಭಾಗಿಯಾಗಬೇಕು ಅಂತೇಳ್ಬಿಟ್ಟು ನೀವು ನನಗೆ ಕುಣಿಕೆ ಹಾಕಿದ್ದೀರಾ. ಬಾ ಮಗ ನೀನು ಬಾ, ಜೊತೆಗೆ ಬಾ ಅಂತೇಳ್ಬಿಟ್ಟು ನೀವು ಕರೆದಿದ್ದೀರಾ. ಅಂದರೂ ನಾನು ಪರಕೀಯ ಅನ್ನೋ ಭಾವ ಅದಿದೆ ತಲೆಯಲ್ಲಿ, ಇಲ್ಲ ಅಂದರೂ ಅದಿದೆ. ಹಾಗಾಗಿ ಪಂಚೇಂದ್ರಿಯಗಳಿಗೆ ನಾನು ಲಗಾಮ್ ಹಾಕ್ಬಿಟ್ಟಿದ್ದೀನಿ, ನಾನು ಹೋಗಬಾರ್ದು ಅಂತೇಳ್ಬಿಟ್ಟು, ಇವರ ಕೂಡುವಿಕೆಗೆ ನಾನು ಭಾಗಿಯಾಗಬಾರ್ದು ಅಂತೇಳ್ಬಿಟ್ಟು ಪಂಚೇಂದ್ರಿಯಗಳಿಗೆ ಲಗಾಮ್ ಹಾಕಿಬಿಟ್ಟು ನಿಮ್ಮ ಕಡೆ ಬರ್ತೇನೆ. ಒಂದು ಗಡಿ ರೇಖೆನ ಮಾಡಿಕೊಂಡು ಅಲ್ಲೇ ಸೆಣಸಾಡೋದಿದೆ ನೋಡಿ, ಅದು ಭಾಳ ಕಷ್ಟದ ಕೆಲಸ. ನನಗೆ ನಿಮ್ಮ ಜೊತೆ ಬರೋಕ್ಕೆ ತುಂಬ ಇಷ್ಟ ಇದೆ, ಆದರೆ ಬರೋಕ್ಕಾಗ್ತಿಲ್ಲ. ಯಾಕೆ? ಮನಸ್ಸಿನಲ್ಲಿ ತಲೆಯಲ್ಲಿ ಆ ಭಾವನೆ ಅನ್ನೋದು ತುಂಬ ಆಳವಾಗಿದೆ, ಹಾಗಾಗಿ ನಂಗೆ ಬರೋಕ್ಕಾಗ್ತಾಯಿಲ್ಲ. ಅದು ಬಹಳ ಕಷ್ಟದ ಕೆಲಸ. ನನಗೂ ನಿಮ್ಮ ಜೊತೆ ಇರಬೇಕು ಅಂತ ಭಾಳ ಆಸೆ ಇದೆ, ಆದರೆ ಆಗ್ತಾ ಇಲ್ಲ ಅಂತ ಹೇಳ್ತಿದ್ದಾರೆ. ಒಳಗೊಳಗೆ ಬೇರು ಕೊಯ್ದು ಲೋಕದೆದುರಲ್ಲಿ ನೀರು ಹೊಯ್ದು ನನ್ನ ಸಲಹುವ ನಿಮ್ಮ ಕಪಟ ಗೊತ್ತಿದ್ದರೂ ಗೊತ್ತಿಲ್ಲದಂತೆ ನಟಿಸಿ ಚಕಾರವೆತ್ತದೆ ನಿಮ್ಮೊಡನೆ ಕಾಫಿ ಹೀರಿ ಪೇಪರೋದಿ ಹರಟಿ ಬಾಳ ತಳ್ಳುವುದಿದೆ ನೋಡಿ, ಅದು ಬಲು ಕಷ್ಟದ ಕೆಲಸ.
ನಮ್ಮ ಸಮುದಾಯದಲ್ಲಿ ಕೆಲವೊಬ್ರು ಹೀಗಿರ್ತಾರೆ ಅಂದರೆ, ಇದು ಒಂದು ಕಮ್ಯುನಿಟಿಯವರು ಇನ್ನೊಂದು ಕಮ್ಯುನಿಟಿಯವರಿಗೆ ಅಂತ ಮಾತಾಗಲ್ಲ, ಆದರೆ ಪರಸ್ಪರರಲ್ಲಿ ಯಾರೇ ಆಗಿದ್ದರು ಮೇಲ್ಗಡೆಯಿಂದ ಒಂಥರ ಇರ್ತಾರೆ, ಒಳಗಡೆಯಿಂದ ಒಂಥರ ಇರ್ತಾರೆ. ಒಳಗೊಳಗೆ ಎಲ್ಲರ ಕಾಲು ಜಗ್ತಿರ್ತಾರೆ, ಕೆಳಗೆ ಬೀಳಬೇಕು ಅಂತ ಬಯಸ್ತಿರ್ತಾರೆ. ಆದರೆ ಲೋಕದ ಎದುರಲ್ಲಿ ನೀವೇ ದೊಡ್ಡವರು, ನೀವೇ ಶ್ರೇಷ್ಠ ಅಂತೇಳ್ಬಿಟ್ಟು ಹೊಗಳ್ತಿರ್ತಾರೆ. ಹಾಗೆ ಇವರಿಗಾದ ಅನುಭವದಲ್ಲಿ ಒಳಗೊಳಗೆ ಬೇರು ಕೊಯ್ದು ಇವರು ಒಂದು ಮರಕ್ಕೆ ಹೋಲಿಸಿದ್ದಾರೆ ತಮ್ಮ ಜೀವನವನ್ನು. ಒಳಗೊಳಗೇ ಬೇರು ಕಟ್ ಮಾಡಿದ್ದಾರೆ, ಲೋಕದೆದುರಲ್ಲಿ ನೀರು ಹಾಕಿದ್ದಾರೆ. ನೀರು ಹಾಕಿ ಇವರೇ ಸಾಕಿ ಬೆಳೆಸಿದಾರೇನೋ ಅನ್ಬೇಕು, ಆದರೆ ಒಳಗಡೆ ಬೇರು ಕೊಯ್ತಾ ಇರೋದು ಯಾರಿಗೂ ಗೊತ್ತಾಗ್ತಾ ಇಲ್ಲ. ನೀರು ಹಾಕಿ ನನ್ನನ್ನು ಏನು ಸಲ್ತಿದ್ದೀರಲ್ಲ, ಸಲಿಗೆ ಕೊಡ್ತಿದ್ದೀರಲ್ಲ, ಇದೆಲ್ಲ ಬರೀ ಪೊಳ್ಳು, ಇದೆಲ್ಲ ಸುಮ್ಮನೆ ಅಂತೇಳ್ಬಿಟ್ಟು ನಂಗೆ ನಿಮ್ಮ ಕಪಟ ಗೊತ್ತಿದ್ದರೂ ಗೊತ್ತಿಲ್ಲ ಅಂತೇಳ್ಬಿಟ್ಟು ಏನೂ ಎಲ್ಲ ಗೊತ್ತಿದ್ದರೂ ಏನೂ ಗೊತ್ತಿಲ್ಲದಂತೆ ನಟಿಸೋದಿದೆ ನೋಡಿ, ಇದು ಬಹಳ ಕಷ್ಟದ ಕೆಲಸ. ಮತ್ತು ಅದರಲ್ಲೂ ಚಾಕಾರನೂ ಒಂದು ಒಂದು ಉಚ್ಚಾರಣೆನೂ ಮಾಡಲಿಲ್ದಂಗೆ ನಿಮ್ಮ ಜೊತೆಗೆ ಕೂಡ್ಕೊಂಡಿದ್ದು, ಅಂದರೆ ಕಾಲು ಎಳೆಯೋರ ಜೊತೆನೇ ಕೂಡ್ಕೊಂಡಿದ್ದು, ಕಾಫಿ ಕುಡಿದು, ಪೇಪರ್ ಓದಿ, ಹರಟೆ ಓದಿ, ಪ್ರತಿಯೊಂದು ಕರ್ಮನೂ ನಿಮ್ಮ ಜೊತೆಗೆ ಮಾಡಿ ಬಾಯಿ ತಳ್ಳಬೇಕಲ್ಲ, ಅದು ಬಹಳ ಕಷ್ಟದ ಕೆಲಸ ಇದೆ ನೋಡಿ ಅಂತ ಹೇಳ್ತಿದ್ದಾರೆ. ನಿಮ್ಮ ಮಾತುಕತೆಗಳಲ್ಲಿ ಹುದುಗಿದ ಬೆಕ್ಕು ಸಂಶಯದ ಪಂಜವೆತ್ತಿ ನನ್ನ ನಂಬಿಕೆ, ನಿಯತ್ತು, ಹಕ್ಕು, ಕೊನೆಗೆ ಸಾಚಾತನವನ್ನು ಪರಚಿ ಒತ್ತಿ ನೋವಿಗೆ ಕಣ್ಣು ತುಂಬಿದ್ದರೂ ಚೆಲ್ಲಿದ ರಕ್ತದಲ್ಲಿ ರಾಷ್ಟ್ರೀಯತೆಯ ಧಾತುಗಳ ನನ್ನೆದುರಿನಲ್ಲೇ ತನಿಖೆ ಮಾಡುವ ಕ್ಷಣವನ್ನು ಹುಸಿನಗುತ್ತಾ ಎದುರಿಸುತ್ತಿದೆಯಲ್ಲ, ಅದು ಬಲು ಕಷ್ಟದ ಕೆಲಸ. ನಿಮ್ಮ ಮಾತುಗಳಲ್ಲಿ ಬೆಕ್ಕು ಹುದುಗಿದೆ, ಏನೋ ಒಂದು ಮಸಲತ್ತಿದೆ ಇಲ್ಲಿ, ಏನೋ ಒಂದು ಸಂಚಿದೆ ಇದರಲ್ಲಿ, ಅದು ನಂಗೆ ಗೊತ್ತಾಗ್ತಾ ಇದೆ. ಅದು ಸಂಶಯದ ಪಂಜವೆತ್ತಿ. ಪಂಜ ಅಂದರೆ ಬೆಕ್ಕು ತನ್ನ ಬೆರಳುಗಳನ್ನು, ಚೂಪಾದ ಬೆರಳುಗಳನ್ನ, ಪಂಜವನ್ನು, ಸಂಶಯದ ಪಂಜವನ್ನು ಎತ್ಬಿಟ್ಟಿದೆ. ಅಂದರೆ ಜನಗಳೆಲ್ಲ ಇವ್ರ ಮೇಲೆ ನಂಬಿಕೆ ದ್ರೋಹ ಅಥವಾ ಸಂಶಯವನ್ನು ಉಂಟು ಮಾಡೋ ಹಂಗೆ ಮಾಡ್ತಿದ್ದಾರೆ. ಅದು ಪಂಜ ಎತ್ತಿ ಕೊನೆಗೆ ಇವ್ರ ನಂಬಿಕೆ, ನಿಯತ್ತು, ಹಕ್ಕು ಇವರು ಕೆಲವೊಬ್ಬರನ್ನ ನಂಬಿರ್ತಾರೆ, ಅಥವಾ ನಾವು ಕೆಲವೊಬ್ಬರನ್ನ ನಂಬಿರ್ತೀವಿ, ನಾವು ಕೆಲವೊಬ್ಬರಿಗೆ ನಿಯತ್ತಾಗಿರ್ತೀವಿ, ಕೆಲವೊಂದು ನಮ್ಮ ಹಕ್ಕುಗಳೂ ಇರ್ತಾವೆ. ಅಂದರೂ ಕೊನೆಗೆ ಸಾಚಾತನವನ್ನು ಇಷ್ಟೆಲ್ಲ ಎಲ್ಲದನ್ನು ಪರಚ್ತಾ ಪರಚ್ತಾ ಕೊನೆಗೆ ಸಾಚಾತನವನ್ನು ಒಳ್ಳೆಯತನವನ್ನು ಪರಚಿ ನಾವು ಕೆಟ್ಟವರಾಗ್ಬಿಡ್ತೀವಿ. ಹಂಗೆ ಮಾಡಿಬಿಟ್ಟು ನಮ್ಮ ಕಣ್ಣುಗಳಿಗೆ ನೋವು ತುಂಬಿದ್ದಾರೆ ಒಂದು, ಆ ನೋವಿಗೆ ಕಣ್ಣು ತುಂಬಿದ್ದಾರೆ. ಆ ನೋವು ಎಷ್ಟು ನೋವಿಗೆ ನೋವಿರಲಿಲ್ಲ, ಆ ನೋವಿಗೆ ಕಣ್ಣು ತುಂಬಿಟ್ಬಿಟ್ಟಿದ್ದಾರೆ, ಅಂದರೆ ಜೀವ ತುಂಬಿಟ್ಟಿದ್ದಾರೆ. ನೋವು ಈಗ ಕಾಣ್ತಾ ಇದೆ, ನೋವೇ ಕಣ್ಣಾಗಿದೆ ಅಂತ ಹೇಳ್ತಿದ್ದಾರೆ. ಅಂದರೂ ಇಷ್ಟೆಲ್ಲ ಆದರೂ ಇಷ್ಟೆಲ್ಲ ತುಳಿದ್ರೂ ಮತ್ತೆ ಬೆಳೆದು ನಿಂತ್ಕೊಳ್ಳೋದಿದೆಯಲ್ಲ, ಅದು ಭಾಳ ಕಷ್ಟದ ಕೆಲಸ. ಯಾಕೆ ಅಂತ ಅಂದರೆ ಇಲ್ಲಿ ರಕ್ತದಲ್ಲಿ ರಾಷ್ಟ್ರೀಯತೆಯ ಧಾತು ಅನ್ನೋದು ನನ್ನಲ್ಲಿ ಹರಿತಾ ಇದೆ. ನಾವೆಲ್ಲರೂ ಭಾರತೀಯರು ಅನ್ನುವಂಥದ್ದು ಸದಾ ಹರಿತಾ ಇರತ್ತೆ, ಅದು ಬೆಳೆಸ್ತಾ ಇರತ್ತೆ ನಮ್ಮೆಲ್ಲರನ್ನ ಅಂತೇಳ್ಬಿಟ್ಟು ಅವರವರಲ್ಲೇ ತನಿಖೆ ಮಾಡ್ಕೊಳ್ಳೋದು, ತಮ್ಮನ್ನು ತಾವೇ ಪರೀಕ್ಷೆ ಮಾಡ್ಕೊಳ್ಳುವಂತಹ ಕ್ಷಣವನ್ನು ನಾವೆಲ್ಲ ಹೀಗೆಲ್ಲ ಮಾಡೋದು ಸರಿನಾ ಅಂತೇಳ್ಬಿಟ್ಟು ಹುಸಿ ನಗುತ್ತಾ ಅದನ್ನೆಲ್ಲದನ್ನು ಹೀಗೆಲ್ಲ ಆಗ್ತಿದ್ರೂ ಆಗಬಾರ್ದು ಅಂತ ತಡೆ ಹಿಡಿದ್ರೂ ಅದು ಮತ್ತೆ ಮತ್ತೆ ಆಗ್ತಾನೆ ಇರ್ತದಲ್ಲ, ಅದನ್ನು ತನಿಖೆ ಮಾಡಿದರೂ ಅದು ಕೊನೆಗೊಳ್ಳದೇ ಇರುವಂತಹ ಪರಿಸ್ಥಿತಿಯನ್ನು ನೋಡಿ ಹುಸಿ ನಗುಸಿ ಹುಸಿ ನಗಿ ಹುಸಿ ನಕ್ಕು ಅದನ್ನೇ ಮತ್ತೆ ಎದುರಿಸುವುದೈತಲ್ಲ, ಅದು ಬಹಳ ಕಷ್ಟದ ಕೆಲಸ ಅಂತೇಳ್ಬಿಟ್ಟು ಈ ಪದ್ಯದಲ್ಲಿ ನಿಸಾರ್ ಅಹಮದ್ ಅವರು ಹೇಳ್ತಾ ಇದ್ದಾರೆ. ಧನ್ಯವಾದಗಳು.